ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಮೊದಲನೇ ಗುರುವಾರ, ಎಲ್ಲರೂ ನೀವು ಎಲ್ಲರೂ ಪೂಜೆ ಮಾಡೀರಿ ಅಂತ ಅನ್ಕೋತೀನಿ. ಆದರೂ ರಾತ್ರಿವರೆಗೂ questions questions questions, comments comments comments. ನನಗೆ ಸಾಧ್ಯವಾದಷ್ಟು ಎಲ್ರಿಗೂ ಆನ್ಸರ್ ಮಾಡೀನಿ. ಮತ್ತು ಆದರೂ ಕೂಡ ಒಬ್ಬೊಬ್ಬರು ಒಂದೊಂದು ಕ್ವಶನನ್ನು ಕೇಳಿದ್ರಿ. ಈ ವಾರ ನನಗೆ ಆಗಂಗಿಲ್ಲ, ಹೆಂಗೆ ಮಾಡಲಿ ಅಂತ ಅದನ್ನು ನಾನು ಹೇಳಿದ್ದೆ. ನೀವು ಭಾಳ ಮಾಡಿ ಅದು ವಿಡಿಯೋ ನೋಡಿಲ್ಲ ಅಂತ ಅನ್ಕೋತೀನಿ. ಎರಡು ವಾರ ಮಾಡಿದ್ರು ನಡೀತದ್ರಿ. ಲಾಸ್ಟ್ ಟೂ ಮಾಡ್ರಿ, ಇಲ್ಲಾಂದ್ರೆ ಎರಡನೇದ್ದು ನಾಲ್ಕನೇದ್ದು ಮಾಡ್ರಿ, ಅಥವಾ ಅಷ್ಟು ನಾಲ್ಕು ನಾ ಮಾಡಬೇಕು. ಇದು ಒಂದು ವಾರ ಸಮಸ್ಯೆ ಬಂದದ ಅಂತ ಅಂದ್ರೆ ಮೂರು ವಾರ ಅಂತೂ ನಿಮಗೆ ಸಿಕ್ಕೇ ಸಿಗ್ತಾವ. ಇನ್ನೊಂದು ದಿವಸ ಮಂಗಳವಾರ, ಶುಕ್ರವಾರ ನೀವು ನಡು ಮಧ್ಯದಲ್ಲಿ ಒಂದು ದಿವಸ ಮಾರ್ಗಶಿರ ಮಾಸದಲ್ಲಿಯೇ ಮಾಡಿ ನಾಲ್ಕು ವಾರಗಳನ್ನು ಕವರ್ ಮಾಡ್ಕೋಬಹುದು. ಮತ್ತು ನಾಲ್ಕು ವಾರ ಆದ ತಕ್ಷಣ ಬುಕ್ಕ ಕೊಡೇಬೇಕೇನು ಅಂತದ ಏನಿಲ್ರಿ. ಐದು ಮಂದಿ ಮುತ್ತೈದೆಯರಿಗೆ ಕರೆದು ಬ್ಲೌಸ್ ಪೀಸು ಕೊ ಉಡಿ ತುಂಬಿ ಮತ್ತು ಒಂದು ಏನಾದರೂ ಸ್ವೀಟು, ಹಾಲು, ಸಕ್ಕರೆ, ಬದಾಮ್ ಹಾಲು ಏನಾದರೂ ಕೊಟ್ಟು ಕಳಿಸ್ಬೋದು. ಇವತ್ತ ಮೊದಲನೇ ಗುರುವಾರ ಬಹಳಷ್ಟು ಅಡುಗೆ ಏನು ಇಲ್ಲ ಅಂತ ಹೇಳಿದ್ದೆ. ನಾನು ಕೂಡ ಸಿಂಪಲ್ ಆದ ಅಡುಗೆನೇ ಮಾಡೀನ್ರಿ. ಯಾಕಂದ್ರೆ ನಮ್ಮನೆಯೊಳಗೆ ಗುರುವಾರ ಆಲ್ಮೋಸ್ಟ್ ಎಲ್ರಿಗೂ ಗುರ್ತೇ ಅದ, ಒಂದೇ ಹೊತ್ತು ಊಟ ಇರ್ತದ. ಮತ್ತು ಅದ್ರ ಜೊತೆಗೆ ಇವತ್ತು ಗುರುವಾರ ಮಹಾಲಕ್ಷ್ಮಿದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಇರೋದ್ರಿಂದ ನೈವೇದ್ಯ ಪೂರ್ತಿ ಅಷ್ಟ ನಾನು ಅಡುಗೆಯನ್ನು ಮಾಡಿ ಪೂಜೆ ಮಾಡಿ ಮತ್ತು ಟಿಫನ್ ರೀ ಏನಾದರೂ ಶೇಂಗಾ ಉಂಡೆ ಇವನ್ ತಿಂತೀವಿ ನಾವು. ಶೇಂಗಾ ಉಂಡೆ, ಹಣ್ಣು, ಹಾಲು ಮತ್ತು ಸಾಯಂಕಾಲ ಊಟ ಇರ್ತದೆ. ಹಂಗಾಗಿ ಅಡುಗೆ ಏನು ಭಾಳ ಮಾಡ್ಲಿಕ್ಕೆ ಹೋಗಲಿಲ್ಲ. ಮತ್ತು ಅನ್ನ ಪಾಯಸ, ಚಿತ್ರಾನ್ನ ಪಾಯಸ ಎರಡೇ ಮಾಡಿದ್ದು. ಅದ್ರ ವಿಡಿಯೋ ಮಾಡಲಿಕ್ಕೆ ಆಗ್ಲಿಲ್ರಿ. ಯಾಕಂತಂದ್ರೆ ಮುಂಜಾನೆ ಕರೆಂಟು ಇರ್ಲಿಲ್ರಿ. ಹಾಗಾಗಿ ನಾನು ನಾನೇ ಮಾಡಿ ತೆಗೆದುಬಿಟ್ಟಿದ್ದಾಗ್ಯದ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ. ಅದ್ರ ಜೊತೆಗೆ ಜೊತೆಗೆ ನೀವೆಲ್ಲ ಇಷ್ಟಪಡುವ ಒಂದೆರಡು ಹಾಡುಗಳನ್ನು ಕೇಳ್ತಾ ನಮ್ಮನಿ ಪೂಜಾ ನೋಡಾಕೆಂತ್ರಿ ಬರ್ರಿ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ.
ಜರದ ಪೀತಾಂಬರ ನಿರ್ಗೆಗಳಲೆಯುತ, ಜರದ ಪೀತಾಂಬರ ನಿರ್ಗೆಗಳಲೆಯುತ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.
ಅದೇನೋ ನೋಡ್ರಿ, ಖರೇನ ಸಂಗೀತಕ್ಕೆ ಎಷ್ಟು ಶಕ್ತಿ ಅದ ಅಂತಂದ್ರೆ ನಾವು ಯಾವುದೇ ಯೋಚನೆ ಒಳಗಿರಲಿ, ಏನೇ ಒಂದು ಮನಸ್ಸಿಗೆ ನೋವಾಗಿರಲಿ, ಸಂಗೀತ ಅದೇನು ಎಲ್ಲವನ್ನೂ ಮರೆಸ್ತದ ನೋಡ್ರಿ. ಅದರೊಳಗೂ ದೇವರ ನಾಮಸ್ಮರಣೆ ಅಂತಂದ್ರೆ ಅದೊಂದು ಅದಕ್ಕೊಂದು ಶಕ್ತಿ ಅದ. ಅದಕ್ಕೆ ದೇವರ ನಾಮಸ್ಮರಣೆ ಮಾಡೋದು ನೋಡ್ರಿ. ನಮಗೆ ರಾಗ ತಾಳ ಇದ್ಯಾವುದು ಮುಖ್ಯವಲ್ಲ, ಅದರೊಳಗೆ ಇರುವಂಥ ಭಕ್ತಿ ಭಾಳ ಮುಖ್ಯ ಅದ. ಶ್ರದ್ಧಾ ಭಕ್ತಿನೇ ದೇವರು ಅಂದ್ರೆ ಶ್ರದ್ಧಾ ಭಕ್ತಿ ನೋಡ್ರಿ. ಈಗ ನೋಡ್ಲಿಕತ್ತದ್ದು ನಮ್ಮ ಮನೆಯೊಳಗೆ ವಿಳೆದೆಲೆ ಗಿಡ ಹಚ್ಚಿವಿಲ್ರಿ, ಬಳ್ಳಿ ವಿಳೆದೆಲೆ ನೋಡ್ರಿ ಎಷ್ಟು ಚಂದಾಗ್ಯಾವ. ಇವತ್ತಿನ ರಂಗೋಲಿ ಮತ್ತು ಅದ್ರ ಜೊತೆಗೆ ಪೂಜೆ ನೋಡುವಾಗ ಇನ್ನೊಂದು ಹಾಡು ಮತ್ತು ತುಳಸಿ, ನಮ್ಮ ಮನೆಯ ತುಳಸಿ ನೀವೆಲ್ಲರೂ ಇಷ್ಟಪಡ್ತೀರಿ. ಮುಂಜಾನೆ ಮುಂಜಾನೆ ತುಳಸಿಯ ದರ್ಶನ ಆಗಲಿ ಅಂತ ನಾನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀನಿ ನೋಡ್ರಿ. ಇನ್ನೊಂದು ಲಕ್ಷ್ಮೀ ಹಾಡ ಕೇಳುಣ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ.
ಅರಿಶಿಣ ಕುಂಕುಮ ಬಳೆಯೋ ಕರಿಮಣಿ ಬೆಳಗಾದ ಇಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ.
ವರವ ಕೊಡ ತಾಯಿ ವರವ ಕೊಡ ವರವ ಕೊಡ ತಾಯಿ ವರವ ಕೊಡ.
ನೋಡಿದ್ರಲ್ಲ, ಇವತ್ತಿನ ಲಾಗ್ ಏನು ಭಾಳ ಏನಿಲ್ರಿ. ಅದೇ ಹೇಳಿದ್ನಲ್ಲ, ಗುರುವಾರಕ್ಕೊಮ್ಮೆ ನಮ್ದಂತೂ ಎಲ್ರದ್ದು ಒಂದೇ ಟೈಮ್. ಆಮೇಲೆ ಶನಿವಾರನೂ ಆಲ್ಮೋಸ್ಟ್ ಹಂಗೆ ಇರ್ತದ. ಮತ್ತು ಹಿಂಗೆ ಏನದ, ಹುಡುಗರು ಸ್ಕೂಲಿಗೆ ಕಾಲೇಜಿಂದ ಸಾಯಂಕಾಲ ಐದು ಗಂಟೆಗೆ ಅದು ಬರೋದಿತ್ತಂದ್ರೆ ಅಷ್ಟೇ ಟಿಫಿನ್ ರೆಡಿ ಆಗಿರ್ತದೆ ಡಬ್ಬಿ. ಇಲ್ಲ ಅಂದ್ರೆ ಶನಿವಾರ ಗುರುವಾರ ಮಾತ್ರ ನಮ್ಮದು ಒಂದೇ ಹೊತ್ತು ಊಟ ಇರ್ತದೆ. ಮತ್ತು ಇವತ್ತಂತೂ ಮಾರ್ಗಶಿರ ಲಕ್ಷ್ಮೀದು ಮತ್ತು ಪೂಜಾ ಮುಂಜಾನೆ ಮಾಡಿ ಸಾಯಂಕಾಲ ನೈವೇದ್ಯ ಮಾಡೋಣ ಅಂದ್ರೆ ಅದು ಯಾಕೋ ಸರಿ ಅನ್ಸಂಗಿಲ್ರಿ. ಪೂಜೆ ಮಾಡಿ ನೈವೇದ್ಯ ಮಾಡೋದೇ ಸರಿ ಅನಿಸ್ತದ. ಹಂಗಾಗಿ ಇವತ್ತೇನು ಒಂದನೇ ಗುರುವಾರ ಅಷ್ಟೊಂದು ಇರಂಗಿಲ್ಲ. ಹಂಗಾಗಿ ಅನ್ನ ಪಾಯಸ ಅಷ್ಟ ನೈವೇದ್ಯ ಆಯಿತು. ಅದನ್ನ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಮುಂಜಾನೆ ಒಂದು ತಾಸು ಕರೆಂಟ ಹೋಗ್ಬಿಟ್ಟಿದ್ದು ರೀ. ಹಿಂಗಾಗಿ ಒಂಚೂರು ಹೊರಗಂತೂ ರಂಗೋಲಿ ಆಯಿತು, ಸಿಂಪಲ್ ಆದ ರಂಗೋಲಿ ಪೂಜೆ. ಅದನ್ನಂತೂ ಎಲ್ಲರೂ ವೇಟ್ ಮಾಡ್ತಿರ್ತೀರಿ. ನಿನ್ನೆನೇ ಕಮೆಂಟ್ ಬಂದ್ಬಿಟ್ಟವ, ಅಕ್ಕ ನಮ್ಮ ಮನೆಯೊಳಗೂ ಪೂಜೆ ಮಾಡ್ಲಿಕತ್ತೀವಿ, ನಿಮ್ಮನೆ ಪೂಜಾದ್ದು ಲಾಗ್ ವೇಟ್ ಮಾಡ್ತಿರ್ತೀವಿ ಅಂತ. ಅದಕ್ಕೆ ಇವತ್ತು ಒಂಚೂರು ದಿನದಕ್ಕಿಂತ ಲಘುನೇ ಅಪ್ಲೋಡ್ ಮಾಡೋ ವಿಚಾರ ಮಾಡೀನ್ರಿ. ಮತ್ತು ಇದು ಆಯ್ತಾ, ನಿಮ್ಮ ಮನೆಯೊಳಗೆಲ್ಲ ಪೂಜೆ ಎಲ್ಲ ಎಷ್ಟೊತ್ತಿಗೆ ಮುಗೀತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತು ನೋಡ್ರಿ, ಮುಂಜಾನೆ ಎದ್ದ ತಕ್ಷಣ ಇದು ಕಣ್ಣು ಕೆಂಪಾಗ್ಬಿಟ್ಟದ. ಮತ್ತು ಒಂದು I drop ಹಾಕ್ಕೊಂಡಿನಿ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಹೀಟ್ ಅದು ಆಗಿರ್ಬೋದ್ರಿ, ಅದ್ರ ಸಲುವಾಗಿ ಆಗಿದೆ ಏನೋ ಅಂತ ಅನ್ಕೋತೀನಿ. ಮತ್ತು ಹಾಗೆ ಏನಾದರೂ ಕಂಟಿನ್ಯೂ ಆದ್ರೆ ಒಂದ್ಸರಿ ಚೆಕಪ್ ಮಾಡಿಸ್ಕೊಂಡು ಬರ್ತೀವ್ರಿ. ಮತ್ತೇನು ಸಮಸ್ಯೆ ಇಲ್ಲ ಅದು. ಅದು ಒಂದಾಯ್ತ್ರಿ. ಮತ್ತು ಎಳ್ನೀರು, ಹಣ್ಣು ಇವು ತೊಗೊಳಿಕ್ ಬರ್ತದ, ಸಾಬುದಾಣಿ ತೊಗೊಳಿಕ್ ಬರ್ತದ. ಮತ್ತು ಉಪವಾಸವನ್ನು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಮಾಡ್ರಿ. ಮತ್ತು ಒಂದೇ ಹೊತ್ತು ಒಂದು ಹೊತ್ತು ಊಟ ಅಂತೂ ಇದ್ದೇ ಇರ್ತದೆ. ಒನ್ ಟೈಮ್ ಏನದ ಹಣ್ಣು ಹಾಲು, ಒಂದು ಪಾಟಗ ಫುಲ್ ಹಾಲು ತೊಗೊಂಡ್ರು ಚಲೋನೇ ರೀ. ಅದ್ರೊಳಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ತಗೋರಿ, ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಿಮ್ಮ ಮನೆಯೊಳಗೆಲ್ಲ ಪೂಜೆ ಎಲ್ಲ ಎಷ್ಟು ಗಂಟೆಗೆ ಆಯಿತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಸಾಯಂಕಾಲ ಪೂಜೆ ಮಾಡೋರು ಏನದಲ್ಲ, ಗೋಧೂಳಿ ಮುಹೂರ್ತ. ಮುಹೂರ್ತ ಅಂದರೆ ಗೋಧೂಳಿ ಮುಹೂರ್ತ, ಅದಕ್ಕೆ ಇದೇ ಸಮಯ ಇದೇ ಸಮಯ ಅಂತ ಏನಿರಂಗಿಲ್ಲ. ಗೋಧೂಳಿ ಮುಹೂರ್ತ ಅಂದ್ರೆ ಗೊತ್ತಾಗ್ಬಿಡ್ತದ. ಸಾಯಂಕಾಲ ಐದೂವರೆಯಿಂದ ಆರೂವರೆ ಏಳರ ತನಕನೂ ನಡೀತದ್ರಿ ಇಷ್ಟದ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ನಿನ್ನೆ ಅದನ್ನು ಕೂಡ ಕಮೆಂಟ್ ಮಾಡಿದ್ರು, ಎರಡು ಮೂರು ಕಮೆಂಟ್ಸು, ನಾನು ಹಾಡನ್ನು ಹಾಕ್ರಿ ಅಂತ ಹೇಳಿ. ನಮ್ಗೆ ಹಾಡ ಕೇಳ್ಬೇಕನ್ನಿಸ್ತದ, ಅದಕ್ಕೆ ಮಕ್ಕಳ ಹಾಡನ್ನು ನಿಮ್ಮ ಮಕ್ಕಳ ಹಾಡನ್ನು ಅಪ್ಲೋಡ್ ಮಾಡ್ರಿ ಅಂದಿದ್ರಿ. ಅದಕ್ಕೆ ಅವ್ರ ಕಡೆನೂ ಇವತ್ತು ಹಾಡ ಹಾಡಿಸಿ ಅದನ್ನ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ರಿ. ಎರಡು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.